ಏನು ಕ್ರಮ ತೆಗೆದುಕೊಳ್ಬೇಕು? ಈಗಾಗಲೇ ಡಿಪ್ಲೊಮ್ಯಾಟಿಕ್ಕಾಗಿ ವ್ಯಾಪಾರದ ದೃಷ್ಟಿಯಿಂದ ಏನೇನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಂಡಿದೆ ಮತ್ತು ಪಾಕಿಸ್ತಾನ ಒದ್ದಾಡ್ತಾ ಇದೆ ಅನ್ನುವಂಥದ್ದು ಎಲ್ಲ ಮಾಧ್ಯಮಗಳಲ್ಲಿಯೂ ಅಲ್ಲಿನ ರಿಪೋರ್ಟ್ಗಳ ಆಧಾರದ ಮೇಲೆ ವರದಿಯಾಗಿದೆ. ಉಳಿದಂತೆ ಏನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಭಾರತ ಒಂದು ಬಹುದೊಡ್ಡ ವಿಶಾಲವಾದಂಥ ದೇಶ, ಅದಕ್ಕೆ ಏನೇನು ಕಾಳಜಿ ತೆಗೆದುಕೊಳ್ಬೇಕು, ಪ್ರಿಕಾಷನರಿ ಮೆಜರ್ ತೆಗೆದುಕೊಳ್ಬೇಕು, ತೆಗೆದುಕೊಂಡು ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮವನ್ನು ಖಂಡಿತವಾಗಿಯೂ ಆಗ್ತದೆ. ಯಾವುದೇ ಸಂಗತಿಗಳಿಗೆ ಕಾಲಮಿತಿ ಹಾಕಿ ಹೀಗೆ ಮಾಡಬೇಕಂತ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ನಿರ್ಣಯವನ್ನು ಮಾಡಿ ಅದಕ್ಕೆ ತಕ್ಕಂತೆ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಅನೇಕ ರೀತಿಯ ಪೂರ್ವ ತಯಾರಿ ಯೋಜನೆಗಳು ಎಲ್ಲವೂ ಬೇಕಾಗ್ತವೆ. ಹಾಗಾಗಿ ಏನು ಕ್ರಮ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಬೇಕು ಅಂತ ಅನ್ನೋದು ಸೂಕ್ತ ಸಮಯದಲ್ಲಿ ಭಾರತ ಸರ್ಕಾರ ತೀರ್ಮಾನ ಮಾಡ್ತಾಯಿದೆ. ನಮ್ಮ ರಕ್ಷಣಾ ಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ. ಇವರು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ತದೆ.
ಜಮೀರ್ ಅಹಮದ್ ಹೇಳ್ತಾ ಇದ್ದೆ, ನಾನು ಬಾಂಬ್ ಇಟ್ಕೊಂಡು
ಸರ್, ಜಮೀರ್ ಅಹಮದ್ ಅವರು ಜಮೀರ್ ಅಹಮದ್ ಅವ್ರ ಹೇಳಿಕೆ ಎಲ್ಲೊಂದ್ ಕಡೆ ವ್ಯಂಗ್ಯ ಅಂತ ಅನಿಸ್ತದೆ.
ಮಾನವ ಬಾಂಬ್ ಇಟ್ಕೊಂಡು ಹೋಗ್ತಾನೆ ಅಂತ ಹೇಳಿ.
ನಾನು ಹೋಗ್ತೀನಿ ಅಂತ.
ನಾನು.
ಬೆನ್ನಿಗೆ ಬ್ಯಾನ್ ಬಾಂಬ್ ಕಟ್ಕೊಂಡು ನಾನೇ ಹೋಗ್ತೀನಿ.
ನೋಡ್ರಿ, ನಾ ಮೊನ್ನೆನೂ ಹೇಳೀನಿ, ಅವರು ಈ ಕಮ್ಯುನಲ್ ಇದೇನು ಮಾಡಿದಾರಲ್ಲ ಅದನ್ನೆಲ್ಲ ಬಿಟ್ಟು, ವಕ್ಫು ಇತ್ಯಾದಿ ಬಿಟ್ಟು, ಮತ್ತು ಈ ರೀತಿ ಬಾಲಿಶವಾಗಿ ಮಾತನಾಡೋದು ಬಿಟ್ಟು ಶಾಂತ ರೀತಿಯಿಂದ ಇದ್ದರೆ ದೇಶದೊಳಗೆ ಮಿಲ್ಟ್ರಿ ಅದ, ದೇಶದಾಗ ಅರೆ ಸೈನಿಕ ಪಡೆ ಅದ, ಸೈನಿಕ ಪಡೆ ಅದ, ಅವ್ರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಬೇರೆ ಬೇರೆ ನಿಮ್ಮ ನಾಯಕರೇನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅದನ್ನು ಬಂದ್ ಮಾಡಿಸಿದ್ರೆ ನಮ್ಮ ಮಿಲ್ಟ್ರಿ ಪಡೆ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಮಿಲ್ಟ್ರಿ ಪಡೆ ನಮ್ಮದು. ನಾವು ಏನು ಕ್ರಮ ತೆಗೆದುಕೊಳ್ಬೇಕು ನಮ್ಮ ಮಿಲ್ಟ್ರಿ ಪಡೆಯವ್ರು ತೊಗೋತಾರೆ. ನೀವು ಶಾಂತ ರೀತಿಯಿಂದ ಇದ್ದರೆ ಅದೇ ದೊಡ್ಡ ಸೇವೆ. ಮೊನ್ನೆನೂ ನಾನು ಇದನ್ನೇ ಹೇಳೀನಿ, ಈಗೂ ಇದೇ ಹೇಳ್ತೀನಿ. ನೀವು ಸ್ವಲ್ಪ ಸಮಾಧಾನದಿಂದ ಶಾಂತ ರೀತಿಯಿಂದ ಇದ್ದರೆ ದೇಶ ಆರಾಮವಾಗಿ ಮುನ್ನಡೀತದೆ.